ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಶೆಲ್ ಪೆಟ್ರೋಲ್ ಬಂಕ್ ಚಿಂತಾಮಣಿ ಬೆಂಗಳೂರು ರಸ್ತೆಯ ಹಿರೇಪಾಳ್ಯ ಗ್ರಾಮದ ಬಳಿ. ಎಲ್ಲ ಗ್ರಾಹಕರಿಗೆ ಸಂತಸ ಸುದ್ದಿ. ಚಿಂತಾಮಣಿ ಬೆಂಗಳೂರು ರಾಜ್ಯ ಹೆದ್ದಾರಿಯ ಹಿರೇಪಾಳ್ಯ ಗ್ರಾಮದ ಸಮೀಪದಲ್ಲಿ ಅಂತಾರಾಷ್ಟ್ರೀಯ ಗುಣಮಟ್ಟದ ಶೆಲ್ ಪೆಟ್ರೋಲ್ ಬಂಕ್ ಮತ್ತು ಡೀಸೆಲ್ ಬಂಕ್ ನೂತನವಾಗಿ ಆರಂಭವಾಗಿದೆ. ಈಗಿನ ಮಾರುಕಟ್ಟೆ ದರದಲ್ಲಿ ದಿನದ ಇಪ್ಪತ್ತು ನಾಲ್ಕು ಗಂಟೆಗಳಲ್ಲಿ ಪೆಟ್ರೋಲ್, ಡೀಸೆಲ್ ಮತ್ತು ಇಂಜಿನ್ ಆಯಿಲ್ ಲಭ್ಯವಾಗಿದ್ದು, ಇದರ ಜೊತೆಗೆ ಪ್ರಯಾಣಿಕರಿಗೆ ಇಪ್ಪತ್ತು ನಾಲ್ಕು ಗಂಟೆ ಕಾಫಿ, ಟೀ, ತಂಪು ಪಾನೀಯ ಜೊತೆಗೆ ವಿವಿಧ ತಿಂಡಿ ತಿನಿಸುಗಳ ಸೌಲಭ್ಯ ಸಹ ಒದಗಿಸಲಾಗುವುದು. ಜೊತೆಗೆ ಸುಸಜ್ಜಿತ ಹಾಗೂ ಶುಭ್ರವಾದ ಶೌಚಾಲಯಗಳು, ಕುಡಿಯುವ ನೀರು, ವಾಹನಗಳಿಗೆ ಗಾಳಿ ತುಂಬುವುದು ಸೇರಿದಂತೆ ಎಲ್ಲ ದ್ವಿಚಕ್ರ ಮತ್ತು ಕಾರುಗಳಿಗೆ ಉಚಿತವಾಗಿ engine oil, air filter and diesel ಹಾಗೂ ಪೆಟ್ರೋಲ್ ಫಿಲ್ಟರ್ ಬದಲಾವಣೆ ಮಾಡಿಕೊಡಲಾಗುತ್ತದೆ. ಉತ್ತಮ ಸೇವೆಗಳಿಗೆ ಹೆಸರುವಾಸಿಯಾಗಿರುವ ಶೆಲ್ ಬಂಕ್ಗೆ ಗ್ರಾಹಕರು ಒಮ್ಮೆ ಭೇಟಿ ಕೊಡಿ. ಇಲ್ಲಿ ಸಿಗುವ ಎಲ್ಲ ಸೌಲಭ್ಯಗಳನ್ನು ಸದುಪಯೋಗಪಡಿಸಿಕೊಳ್ಳಿ. ಬ್ಯಾಂಕುಗಳಲ್ಲಿ ಸುರಕ್ಷತಾ ಕ್ರಮ ಕೈಗೊಳ್ಳಿ, ಚಿಂತಾಮಣಿ ಉಪವಿಭಾಗದ DYSP ಮುರಳೀಧರ್ ಮನವಿ. ಬ್ಯಾಂಕುಗಳಲ್ಲಿ ಸುರಕ್ಷತಾ ಕ್ರಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು ಎಂದು ಚಿಂತಾಮಣಿ ಉಪವಿಭಾಗದ DYSP ಪಿ. ಮುರಳೀಧರ್ ಅವರು ಬ್ಯಾಂಕ್ ವ್ಯವಸ್ಥಾಪಕರು ಮತ್ತು ಅಧಿಕಾರಿಗಳಿಗೆ ಸಲಹೆ ನೀಡಿದರು. ಅವರು ಠಾಣಾ ವ್ಯಾಪ್ತಿಯ ರಾಷ್ಟ್ರೀಕೃತ ಹಾಗೂ ಸಹಕಾರ ಬ್ಯಾಂಕ್ ವ್ಯವಸ್ಥಾಪಕರೊಂದಿಗೆ ಚಿಂತಾಮಣಿ ನಗರ ಪೊಲೀಸ್ ಠಾಣೆಯಲ್ಲಿ ನಡೆದ ಸಭೆಯಲ್ಲಿ ಮಾತನಾಡಿದ ಅವರು, ಇತ್ತೀಚೆಗೆ ಬ್ಯಾಂಕ್ ಕ್ಷೇತ್ರಗಳಲ್ಲಿ ಕಳ್ಳತನ, ನಕಲಿ ಚಿನ್ನ ಅಡವಿಟ್ಟಿರುವುದು ಸೇರಿದಂತೆ ವಿವಿಧ ಪ್ರಕರಣಗಳು ಕಂಡುಬರುತ್ತಿರುವ ಹಿನ್ನೆಲೆ ಎಲ್ಲ ಬ್ಯಾಂಕುಗಳಲ್ಲಿ ಸುರಕ್ಷತಾ ಕ್ರಮಗಳನ್ನು ಕೈಗೊಳ್ಳಬೇಕು. ಇನ್ನು ಸಾಲ ನೀಡುವ ಸಂದರ್ಭದಲ್ಲಿ ಸಾಲಗಾರರು ಬ್ಯಾಂಕಿಗೆ ಬಂದು ಸಹಿ ಹಾಕಿದರೆ ಮಾತ್ರ ಸಾಲ ಮಂಜೂರು ಮಾಡಬೇಕು. ಈ ಕುರಿತು ವ್ಯವಸ್ಥಾಪಕರು ಕ್ರಮ ವಹಿಸಬೇಕು ಎಂದರು. ಇನ್ನು ಬ್ಯಾಂಕಿನಲ್ಲಿ ಸುರಕ್ಷಾ ಕ್ರಮಗಳನ್ನು ಕೈಗೊಳ್ಳುವುದರ ಕ ಜೊತೆಗೆ ಕಡ್ಡಾಯವಾಗಿ ಬ್ಯಾಂಕುಗಳಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಕೆ, ಮುಂಜಾಗ್ರತಾ ಕ್ರಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸುವಂತೆ DYSP ತಿಳುವಳಿಕೆ ನೀಡಿದರು. ಈ ಸಂದರ್ಭದಲ್ಲಿ ನಗರದ ವಿವಿಧ ರಾಷ್ಟ್ರೀಕೃತ ಬ್ಯಾಂಕ್ ಮತ್ತು ಸಹಕಾರ ಬ್ಯಾಂಕುಗಳ ವ್ಯವಸ್ಥಾಪಕರು ಮತ್ತು ಸಿಬ್ಬಂದಿ ಹಾಜರಿದ್ದರು.
ಈ ಕಸ್ಟಮರ್ಸ್ಗೆ ಅಲರ್ಟ್ ಮಾಡೋ ಎಲ್ ಇ ಡಿ ಮೆಸೇಜ್ ಆಗಲಿ, ವಾಯ್ಸ್ ಮೆಸೇಜ್ ಆಗಲಿ ಎಷ್ಟು ಬ್ಯಾಂಕ್ಗಳಲ್ಲಿ?
ನೈಂಟಿ ಪರ್ಸೆಂಟ್ ಇಲ್ಲ ಇಲ್ಲ ಅದೊಂದು ಅಳವಡಿಸಿ ಪ್ರಿಂಟ್ ಹಾಕಿದ್ದೀವಿ ಸರ್ ಕ್ಯಾಶ್ ಕೌಂಟರ್. ಅದು ಏನು ರೀ, ಎಲ್ಲ ಎಲ್ ಇ ಡಿ ಇದೆಯಲ್ಲ, ಎಲ್ಲ ಲಾಕ್ ಲಾಕರ್ ಸೌಲಭ್ಯ ಅಂತ ಹಾಕ್ತೀರಾ, ನಿಮ್ಮ ಲೋನ್ ಸೌಲಭ್ಯ ಅಂತೀರಾ, ಇನ್ನೊಂದು ಯಾವುದೋ ಇನ್ಸೂರೆನ್ಸ್ ಸೌಲಭ್ಯ ಅಂತೀರಾ, ಅದ್ರ ಜೊತೆ ಇದು ಹಾಕಿ. ಹೊರಗಡೆ ಜೇಬು ಕಳ್ಳರು ಇದ್ದಾರೆ ಎಚ್ಚರಿಕೆ, ನಿಮ್ಮ ಪ್ರಾಪರ್ಟಿಯನ್ನು ಪ್ರೊಟೆಕ್ಟ್ ಆಗಿ. ಹಾ ಹಾ ಬಸ್ ಸ್ಟ್ಯಾಂಡ್ ಅಲ್ಲಿ ಬ್ಯಾಂಕ್ಗಳಲ್ಲಿ ಇರ್ತಾರಲ್ಲ ಈಗ, ಅದು ಹಾಕಿ, ಅದು ಹಾಕಿ.
ಬಸ್ ಸ್ಟ್ಯಾಂಡಲ್ಲೇ. ಲೋಕಲ್.
ಅದು ಬಿಟ್ಟು ಬೇರೆ ಆ, ಈ ಕರೆನ್ಸಿ ಚೆಸ್ಟ್ ಅವರು ಎಲ್ಲಿಂದ ಬರ್ತದೆ ಓಪನ್ ಆಗಿ ಹೇಳ್ಬಾರ್ದಂದ್ರೆ.